ಇವತ್ತು ಘನ ವಿಶ್ವವಿದ್ಯಾಲಯ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಯಾವುದೇ ಪ್ರತಿಷ್ಠಿತ ಸಮಾಜಮುಖ ಕಾರ್ಯಗಳಿರ್ಬೋದು, ಗ್ರೀನ್ ಕ್ಯಾಂಪಸ್ ಇರ್ಬೋದು, ಯುವಕರ ಸಬಲೀಕರಣ ಇರ್ಬೋದು, ತುಂಬ ಹಾಗೂ ಆರೋಗ್ಯ ಕ್ಷೇತ್ರದಲ್ಲಿ ಕ್ರಾಂತಿಕರ ಬದಲಾವಣೆಗಳು, ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದೆ ಹಾಗೂ ಸರ್ಕಾರದೊಂದಿಗೆ ಕೈ ಜೋಡಿಸಿದೆ. ಸಮಾಜದ ಅತ್ಯಂತ ಕೆಳಮಟ್ಟದಲ್ಲಿ ಸರ್ಕಾರದ ಯೋಜನೆಗಳನ್ನು ತೆಗೆದುಕೊಂಡು ಹೋಗಲಿಕ್ಕೆ ಇವತ್ತು ತನ್ನದೇ ಆದ ಯೋಗದಾನವನ್ನು ನೀಡಿದೆ. ಇದಕ್ಕೆ ಮುಂದುವರಿದ ಹಾಗೆ ಇವತ್ತು ಯೆನೆಪೋಯ ಘನ ವಿಶ್ವವಿದ್ಯಾಲಯ ಕೇಂದ್ರ ಸರ್ಕಾರದ ಯುವಜನ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಇದರೊಂದಿಗೆ ಕೈ ಜೋಡಿಸಿಕೊಂಡು ಬರುವ ಮೇ 15 ಮತ್ತು 16ರಂದು ಘನ ವಿಶ್ವವಿದ್ಯಾಲಯದ ಆವರಣದಲ್ಲಿ ಐಕಾನ್ ಯೂತ್ 2025 ಈ ಒಂದು ಶೀರ್ಷಿಕೆಯಲ್ಲಿ ಒಂದು ಬೃಹತ್ ಯುವ ಸಮಾವೇಶವನ್ನ ಹಮ್ಮಿಕೊಂಡಿದೆ. ಇದಕ್ಕೆ ಇವತ್ತು ದೇಶದ ವಿಭಿನ್ನ ಭಾಗದ 20 ರಾಜ್ಯಗಳಿಂದ ಹಾಗೂ ನೇಪಾಳ, ಟಿಬೆಟ್ ಹಾಗೂ ನೈಜೀರಿಯಾ ಈ ದೇಶಗಳ ಪ್ರತಿನಿಧಿಗಳು ಈ ಒಂದು ಸಮಾವೇಶಕ್ಕೆ ಆಗಮಿಸಲಿದ್ದಾರೆ. ಹಾಗೂ ಈ ಒಂದು ಸಮಾವೇಶದಲ್ಲಿ ಇವತ್ತು ಸ್ಪೀಕರ್ಸ್, ವಕ್ತಾರರಾಗಿ ಥೈಲ್ಯಾಂಡ್, ಶ್ರೀಲಂಕಾ, ರಷ್ಯಾ ಮುಂತಾದ ದೇಶಗಳಿಂದ ಆದರಣೀಯ ಗಣ್ಯರು ಬರಲಿಕ್ಕಿದ್ದಾರೆ. ಈ ಒಂದು ಯುವ ಸಮಾವೇಶದ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಒಂದು ಕಾಮನ್ ಪ್ಲಾಟ್ಫಾರ್ಮ್, ಅಂದ್ರೆ ಒಂದು ವೇದಿಕೆಯನ್ನು ಒದಗಿಸಿಕೊಳ್ಳೋದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಯುವಕರಿಗೆ, ಯಾರು ವಿಭಿನ್ನ ಸಾಂಸ್ಕೃತಿಕ ಹಿನ್ನೆಲೆಗಳಿಂದ ಬರ್ತಾರೆ ಅವರು ಇವತ್ತು ತಮ್ಮ ಕಾರ್ಯಕ್ಷೇತ್ರದಲ್ಲಿ, ಉದ್ಯೋಗಶೀಲತೆಯಲ್ಲಿ ಹಾಗೂ ಲೀಡರ್ಶಿಪ್, ನಾಯಕತ್ವದಲ್ಲಿ ನೈಪುಣ್ಯತೆಯನ್ನು ಅವರು ಹೇಗೆ ಬೆಳೆಸ್ಕೊಳ್ಬಹುದು, ಹಾಗೂ ಇವತ್ತು ಯುವ ಯಾರು ಅಚೀವರ್ಸ್ ಇದ್ದಾರೆ, ಯಾರು ಯುವ ಜನರು ಮಹತ್ತರ ಸಾಧನೆಯನ್ನು ಮಾಡಿದ್ದಾರೆ ಅಂಥವರೊಂದಿಗೆ ಒಂದು ಸಂವಾದವನ್ನು ಅವರು ಮಾಡೋದಾಗ್ಲಿ, ಹಾಗೂ ಇವತ್ತು ವಿಭಿನ್ನ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಇವತ್ತು ಏನು ಮಹತ್ತರ ಕ್ರಾಂತಿಗಳಾಗ್ತಾ ಇದ್ದಾವೆ ಅದು ಹಾಗೂ ಕೌಶಲ್ಯ ಅಭಿವೃದ್ಧಿ, ಇದರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ನಿಲುವು ಏನು ಅನ್ನೋದನ್ನ ಪಡೆದುಕೊಂಡು ಇವತ್ತು ಕೇಂದ್ರ ಸರ್ಕಾರದ ಒಂದು ಮಹತ್ತರ ಯೋಜನೆ ಅಥವಾ ಒಂದು ಘೋಷವಾಕ್ಯ ಅಂದ್ರೆ ವಿಕಸಿತ ಭಾರತ. ಈ ವಿಕಸಿತ ಭಾರತದಲ್ಲಿ ಇವತ್ತು ಯುವಕರು ಹೇಗೆ ಸಂಪೂರ್ಣವಾಗಿ ತಮ್ಮ ತಮ್ಮ ಮಹತ್ವದಾನವನ್ನು ಕೊಡಬಹುದು, ಈ ಒಂದು ಉದ್ದೇಶಗಳನ್ನು ಈಡೇರಿಸುವ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಸಂಪೂರ್ಣ ಉಸ್ತುವಾರಿ ಯೆನೆಪೋಯ ಘನ ವಿಶ್ವವಿದ್ಯಾಲಯ ಕೇಂದ್ರ ಸಚಿವಾಲಯದೊಂದಿಗೆ ಅದರ ಸಹಯೋಗದಲ್ಲಿ ನೋಡಿಕೊಳ್ಳಲಿಕ್ಕಿದೆ. ನನ್ನೊಂದಿಗೆ ಘನ ವಿಶ್ವವಿದ್ಯಾಲಯದ ಸಮಾಜ ಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದಂತಹ ಡಾಕ್ಟರ್ ಮೊಹಮ್ಮದ್ ಗುತ್ತಿಗಾರ್ ಅವರಿದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಉಸ್ತುವಾರಿಯನ್ನ ಗ್ರೌಂಡ್ ಲೆವೆಲಲ್ಲಿ, ಅಂದರೆ ಕೆಳಮಟ್ಟದಲ್ಲಿ ಹಂತ ಹಂತವಾಗಿ ಆಯೋಜಿಸುವ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡಂಥವರು ಘನ ವಿಶ್ವವಿದ್ಯಾಲಯದ ಎಕ್ಸ್ಟೆನ್ಷನ್ ಸರ್ವಿಸಸ್ ಇದರ ನಿರ್ದೇಶಕಿಯಾಗಿರುವಂತಹ ಡಾಕ್ಟರ್ ಅಶ್ವಿನಿ ಶೆಟ್ಟಿ ಅವರು. ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಈ ಒಂದು ಸಂಪೂರ್ಣ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಅವರು ಇವತ್ತು ತಮಗೆ ನೀಡಲಿಕ್ಕಿದ್ದಾರೆ.
ಸರಿಸುಮಾರು 650 ಯುವ ಪ್ರತಿನಿಧಿಗಳನ್ನ ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದೀವಿ. ಅದೇ ರೀತಿ ಪ್ರತಿನಿಧಿಗಳು ಶ್ರೀಲಂಕಾ, ರಷ್ಯಾ ಹಾಗೂ ನೈಜೀರಿಯಾ, ಥೈಲ್ಯಾಂಡ್ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಯುವ ನಿಧಿಗಳು ಪಾಲ್ಗೊಳ್ತಾ ಇದ್ದಾರೆ. ಈ ಒಂದು ಉದ್ಘಾಟನಾ ಸಮಾರಂಭವನ್ನ ನಾವು ಮೇ 15 10 ಗಂಟೆಗೆ ಯೆನೆಪೋಯ ಎಂಡ್ಯೂರೆನ್ಸ್ ಝೋನ್ನ ಸಮಾರಂಭದ ಅಧಿಕೃತದಲ್ಲಿ ಈ ಉದ್ಘಾಟನೆಯನ್ನು ನಡೆಯಲಿದ್ದು, ಡಾಕ್ಟರ್ ಸಾರಾ ಜಯಾಲ್ ಸಾಕಿ ಅವರ ಅಂತಾರಾಷ್ಟ್ರೀಯ ಸಹಯೋಗ ನಿರ್ದೇಶಕಿ, ಯುವ ವ್ಯವಹಾರ ಮತ್ತು ಕ್ರೀಡಾ ಇಲಾಖೆ, ಅದೇ ಭಾರತ ಸರ್ಕಾರ, ಇವರು ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ. ಹಾಗೆ ಕೇಂದ್ರ ಸಚಿವರಾಗಿರುವಂತಹ ಮನ್ಸುಖ್ ಮಾಂಡೋವಿಯಾ ಅವರು ಕೂಡ ಅವರು ಒಂದು ಮೆಸೇಜ್ ಅನ್ನು ಕೂಡ ನಮಗೆ ಕಳಿಸಿದ್ದಾರೆ. ಉಪನ್ಯಾಸವನ್ನ ಡಾಕ್ಟರ್ ಎಂ ವಿಜಯಕುಮಾರ್, ಕುಲಪತಿಯಾಗಿರುವಂತಹ ಡಾಕ್ಟರ್ ವಿಜಯಕುಮಾರ್, ಯೆನೆಪೋಯ ವಿಶ್ವವಿದ್ಯಾಲಯ ಇವರು ನೀಡಲಿದ್ದು, ಸಮಾರಂಭದ ಅಧ್ಯಕ್ಷತೆಯನ್ನ ಯೆನೆಪೋಯ ವಿಶ್ವವಿದ್ಯಾಲಯದ ಕುಲಾಧಿಪತಿಯಾಗಿರುವಂತಹ ಡಾಕ್ಟರ್ ಅಬ್ದುಲ್ಲಾ ಕುನ್ನಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ಡಾಕ್ಟರ್ KS Gangadhar Somayaji registrar ಅವರ ಉಪಸ್ಥಿತಿಯು ಕೂಡ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿದೆ. ನಾವು ಹಲವಾರು ಯುವ ಪ್ರತಿನಿಧಿಗಳಿಗೆ ಪೋಸ್ಟರ್ ಪ್ರದರ್ಶನವನ್ನು ಕೂಡ ಮಾಡ್ತಾ ಇದ್ದೀವಿ. ಒಂದು ಸ್ಟಾರ್ಟ್ಅಪ್ ಇದರ ಐಡಿಯಾಥಾನ್ ಈ ಒಂದು ಥೀಮ್ ಮುಖಾಂತರ 145 ವಿದ್ಯಾರ್ಥಿಗಳು ತಮ್ಮ ನವೀನ ಕಲ್ಪನೆಗಳ ಪೋಸ್ಟರ್ ಪ್ರದರ್ಶನದ ಮೂಲಕ ಕೂಡ ಭಾಗವಹಿಸಲಿದ್ದಾರೆ. ಸೊ ಈ ಸ್ಪರ್ಧೆಯಲ್ಲಿ 68 ಪೋಸ್ಟರ್ಗಳನ್ನು ಹಾಕಿ 145 ವಿದ್ಯಾರ್ಥಿಗಳು ಕೂಡ ಬೇರೆ ಬೇರೆ ರೀತಿಯ ಪ್ರದರ್ಶನಗಳನ್ನ, ಅವರ ಐಡಿಯಾಗಳನ್ನ, ಯಾವ ರೀತಿ ಒಂದು ಯುವ ಉದ್ಯಮಶೀಲ ಇರ್ಬೋದು, ಆವಿಷ್ಕಾರ ಇರ್ಬೋದು, ಇದರ ಬಗ್ಗೆ ಮಾಹಿತಿಯನ್ನು ಕೂಡ ಅವರು ನೀಡಲಿದ್ದಾರೆ. ಹಾಗೆ ಹಲವಾರು ಉಪನ್ಯಾಸಗಳು, ಪ್ಯಾನೆಲ್ ಡಿಸ್ಕಷನ್ ಕೂಡ ಇಲ್ಲಿ ನಡೀತಾ ಇದೆ. ಅಂತಾರಾಷ್ಟ್ರೀಯ ಹಾಗೂ ರಾಷ್ಟ್ರೀಯ ಮಟ್ಟದ 18 ಸ್ಪೀಕರ್ಸ್ ಹಾಗೂ 4 ಮಾಡರೇಟರ್ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ.